Hi friends, welcome back to my channel. ನಾನಿವತ್ತು ನವರಾತ್ರಿ ಆರನೇ ದಿನವಾದ ಕಾತ್ಯಾಯನಿ ಮಾತೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ರಂಭಾಸುರ ಮತ್ತು ಸ್ತ್ರೀಕೋಣ ಮಹಿಷಿಯಿಂದ ಜನಿಸಿದ ಅಸುರನೇ ಮಹಿಷಾಸುರ. ಅವನು ದೇವತೆಗಳಿಗೆ ಇಂದ್ರನ ಜೊತೆ ಯುದ್ಧ ಮಾಡಿ ತುಂಬ ಹಿಂಸೆ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವನು ಹರಿ ಬಳಿ ಹೋಗಿ ನಮ್ಮನ್ನು ಕಬ ಕಾಪಾಡಬೇಕು ಅಂತ ಹೇಳಿ ಪ್ರಾರ್ಥಿಸ್ತಾನೆ. ಮಹಿಷನು ಮೇರು ಪರ್ವತದ ಹತ್ತು ಸಾವಿರ ವರ್ಷ ತಪಸ್ಸು ಮಾಡಿ ಬ್ರಹ್ಮದೇವನಿಂದ ವರ ಪಡಿತಾನೆ. ಸ್ತ್ರೀಯರು ತನ್ನನ್ನು ಸಂಹರಿಸಲಾರರೆಂದು ಯೋಚಿಸಿದಾಗೆ ದಾನವ ಆಗಲಿ ಮನುಷ್ಯನಾಗಲಿ ಪುರುಷರಿಂದಾಗಲಿ ಮ ನನಗೆ ಮರಣ ಬರಬಾರ್ದು ಅಂತ ದೇ ಬ್ರಹ್ಮದೇವನಿಂದ ವರ ಪಡಿತಾನೆ. ಆಗ ಬ್ರಹ್ಮ ವಿಷ್ಣು ಶಿವ ನಿರ ಏನಾರ ಒಂದು ಯೋಚನೆ ಮಾಡಿ ಒಂದು ಯೋಗಶಕ್ತಿ ಕಿರಣಗಳಿಂದ ಕೂಡಿದ ತ್ರಿಶಕ್ತಿಯಿಂದ ಸೃಷ್ಟಿಸಿದ ಅರಳ ಅರಳುಗಟ್ಟಿಯನ್ನು ಮಾಡಿರ್ತಾರೆ. ತ್ರಿಮೂರ್ತಿಗಳು ಈ ಸ್ಫಟಿಕ ಅರಳುಗಟ್ಟಿಯನ್ನು ಸೃಷ್ಟಿಸಿದ ರಹಸ್ಯ ಕಾತ್ಯಾಯನಿ ಮಹರ್ಷಿಗಳಿಗೆ ತಪೋಶಕ್ತಿಯಿಂದ ಗೊತ್ತಾಗುತ್ತೆ. ಆವಾಗ ಮನೋ ಇಚ್ಛೆಯಾದ ದೇವಿ ದೇವಿಯನ್ನು ಮಗಳಾಗಿ ಪಡೆಯಬೇಕೆಂಬ ಆಸೆಯಿಂದನ ಕಾತ್ಯಾಯನಿ ಮಹರ್ಷಿಯ ಆಶ್ರಮದಲ್ಲಿ ಈ ಯೋಗಶಕ್ತಿ ಸ್ಫಟಿಕ ಋಷಿಗಳ ಕೈ ಸೇರುತ್ತೆ. ಕಾತ್ಯಾಯನ ಋಷಿಗಳು ಈ ಸ್ಫಟಿಕ ಅರಳನ್ನು ದೇವಿಯನ್ನಾಗಿ ರೂಪಿಸಿ ಪ್ರತಿಷ್ಠಾಪಿಸಿದಾಗ ದೇವಿ ಕಾತ್ಯಾಯಿನಿ ಎಂದು ನಾಮಕರಣ ಮಾಡ್ತಾರೆ. ಸಕಲಕ್ಕೂ ಒಡೆಯಳು, ಗುರು ಸ್ವರೂಪಳು, ಸರ್ವ ಆತ್ಮರೂಪಳು, ಆನಂದ ಸ್ವರೂಪಳು, ಹೊಳಪಿನ ಮಾಲೆಯನ್ನು ಧರಿಸಿದವಳು ಈ ದೇವಿ ಕಾತ್ಯಾಯನಿ ದೇವಿ. ಹೊಳೆಯುವ ಬಂಗಾರದ ಆಭರಣ ಧರಿಸಿದವಳು, ಹೊಳೆಯುವ ಬಂಗಾರದ ವರ್ಣದವಳು, ಪ್ರಕಾಶಮಾನ ಪ್ರಕಾಶರೂಪ ಸುಂದರದವಳು, ಖಡ್ಗಧಾರಳು, ಬಹುಶೂರಳು, ದೊಡ್ಡ ಧ್ವನಿ, ಕೆಂಪಾದ ಕಣ್ಣು, ಕೆಂಪು ವಸ್ತ್ರಗಳಿಂದ ಭೀಕರ ರೂಪವಾಗಿ ಈ ದೇವಿ ದೈವ ದೈವ ಇಚ್ಛೆಯಂತೆ ಮಹಿಷಾಸುರನನ್ನು ವಧಿಸಲು ಭೂಮಿಯಲ್ಲಿ ಜನ್ಮ ತಾಳ್ತಾಳೆ. ಆ ಕಾತ್ಯಾಯಿನಿ ದೇವಿಯು ತ್ರಿನೇತ್ರಳು, ಚತುರ್ಭುಜದವಳು, ಆಯುಧದೊಂದಿಗೆ ವರದ ಮುದ್ರ ಅಭಯ ಮುದ್ರೆಯೊಂದಿಗೆ ಜಗತ್ತನ್ನು ಕಾಪಾಡುವಳು. ಶಿರದ ಮೇಲೆ ಚಂದ್ರನ ಧರಿಸಿದವಳು, ರಹಸ್ಯವಾದ ದಿವ್ಯಶಕ್ತಿ ಹೊಂದಿರುವಳು, ಅಧರ್ಮವನ್ನು ನಿರ್ಮೂಲನೆ ಮಾಡಿ ಧರ್ಮವನ್ನು ಕಾಪಾಡುವವಳು. ದುಷ್ಟಶಕ್ತಿಗಳನ್ನು ಅಳಿಸಿ ಶಿಷ್ಟಶಕ್ತಿಗಳನ್ನು ಕಾಪಾಡುವ ದೇವಿಯೇ ಕಾತ್ಯಾಯಿನಿ ದೇವಿ. ದೇವಿಯ ಮೂಲಕವೇ ಸಂಪೂರ್ಣ ಚರಾಚರ ಜಗತ್ತು ವ್ಯಾಪಿಸಲ್ಪಟ್ಟಿದೆ. ದುಷ್ಟ ಸಂಹಾರ, ಶಿಷ್ಟರ ಪರಿಪಾಲನೆ ದೇವಿಯಿಂದ ನಿರಂತರ ನಡೆಯುತ್ತದೆ. ಬ್ರಹ್ಮ, ವಿಷ್ಣು, ಮಹೇಶ್ವರರು ಹಾಗೂ ಎಲ್ಲ ದೇವತೆಗಳು ಆತ್ಮಶಕ್ತಿಯು ಒಂದಾಗಿ ದೊಡ್ಡ ಪರ್ವತವಾಗಿ ಎತ್ತರದ ಜಗನ್ಮಾತೆ ನಿಂತಳು. ಶಿವನಿಂದ ಕತ್ತಿ, ತ್ರಿಶೂಲ, ಹರಿಯಿಂದ ಬಿಲ್ಲು, ಶಂಖ, ಸುದರ್ಶನ ಚಕ್ರ, ಅಗ್ನಿಯು ತನ್ನ ಸುಡುವ ಶಕ್ತಿಯನ್ನು, ವಾಯುವು ಬಿಲ್ಲು ಬಾಣಗಳನ್ನು, ಇಂದ್ರನು ವಜ್ರಾಯುಧವನ್ನು, ಯಮನು ಕತ್ತಿ ಬಂಡಿಗೆಯನ್ನು, ಬ್ರಹ್ಮದೇವನು ರುದ್ರಾಕ್ಷ ಮಾ ಕಮಲ ಕಮಂಡಲವನ್ನು ದೇವಿಗೆ ಧಾರೆ ಎರೆದರು. ಮಹಿಷಾಸುರನ ವಧೆ ಮಾಡಲು ಪ್ರಾರ್ಥಿಸಿದರು. ಶ್ರೇಷ್ಠ ಧರ್ಮವನ್ನು ಜ್ಞಾನ ಸ್ವರೂಪದ ಸಿಂಹವಾಹಿನಿಯಾಗಿ ದೇವಿಯು ಆರ್ಭಟಿಸಿ ಮಹಿಷಾಸುರನ ಚೆಂಡಾಡಿ ವಧಿಸಿದವಳೆ ಕಾತ್ಯಾಯಿನಿ ಸ್ವರೂಪದ ಮಹಿಷಾಸುರ ಮರ್ದಿನಿ, ಅಭಯ ವರಿ ವರದಾಯಿನಿ ಅಂತ. ಇದರಿಂದ ಪೂಜೆ ಮಾಡೋದ್ರಿಂದ, ಕಾತ್ಯಾಯಿನಿ ದೇವಿನ ಪೂಜೆ ಮಾಡೋದ್ರಿಂದನ ಪೂ ಫಲ ಯಾವ ಥರ ಫಲ ಸಿಗುತ್ತೆ ಅಂದರೆ, ಮಾನವರಿಗೆ ಸರ್ವಮಂಗಳ ಉಂಟಾಗಿ ಶಾಂತಿ ನೆಮ್ಮದಿಯಿಂದ ಬಾಳ್ತಾರೆ. ಈ ತಾಯಿಗೆ ಕೆಂಪು ಬಣ್ಣ ತುಂಬ ಇಷ್ಟ. ಮಂತ್ರ ಯಾವುದು ಅಂದರೆ ಓಂ ದೇವಿ ಕಾತ್ಯಾಯಿನೇ ನಮಃ. ಇನ್ನು ಈ ದಿನ ನಾವು ವಸ್ತ್ರದಾನ, ತೊಗರಿಬೇಳೆ ದಾನ ಮಾಡಿದ್ರೆ ತುಂಬಾ ಶ್ರೇಷ್ಠ. Thank you for watching my channel. Keep watching. ಎಲ್ಲರಿಗೂ ಒಳ್ಳೆಯದಾಗಲಿ.